ॐ नमो वासवाम्बायै नमः। ॐ नमो वासवाम्बायै नमः।
ಜೈ ವಾಸವಿ. ಇದೇ ತಿಂಗಳು ಏಳು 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 ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಗೌರಿಬಿದನೂರು ಕನ್ನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ವಾಸವಿ ಜಯಂತಿಯನ್ನು ಆಚರಿಸಿದ್ದಾರೆ. ಇದರ ಪ್ರಯುಕ್ತ ಅವಾಪ ಕಮ ಗ್ರೂಪ್ನವರು ಅದೇ ಆರು ಐದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಬೆಳಗ್ಗೆ ಏಳು ಗಂಟೆಗೆ ನಮ್ಮ ದೇವಸ್ಥಾನ ಮುಂಭಾಗದಿಂದ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮ ಮುಗಿಸಿಕೊಂಡು ದೇವಸ್ಥಾನದ ಮುಂಭಾಗದಿಂದ ಊರ ಊರಿನ ಎಲ್ಲ ಪ್ರಮುಖರು ಸೇರಿ ವಾಸವಿ FLAGATHON, ವಾಸವಿ ಪತಾಕೆ ಅದೇ ಅದು ಊರಿನ ಪ್ರಮುಖ ಬೀದಿಗಳಲ್ಲಿ ಇದರ ಮೆರವಣಿಗೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಸ್ತ ಕುಲಬಾಂಧವರು ಬಂದು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇಂತಿ ಆರ್ಯವೈಶ್ಯ ಮಂಡಳಿ ಮತ್ತು ಎಲ್ಲ ಅಂಗಸಂಸ್ಥೆಗಳು.
ಸಮಸ್ತ ಆರ್ಯವೈಶ್ಯ ಕುಲಬಾಂಧವರಿಗೆ ವಾಸವಿ ಜಯಂತಿಯ ಶುಭಾಶಯಗಳು. ಬಂಧುಗಳೇ, ಇದೇ ಆರನೇ ತಾರೀಕು ಆರು ಐದು ಇಪ್ಪತ್ತೈದನೇ ಮಂಗಳವಾರದಂದು ಬೆಳೆ ಬೆಳಗ್ಗೆ ಏಳು ಗಂಟೆಗೆ ಅವೋಪ ನಮ್ಮ ಆರ್ಯವೈಶ್ಯ ಮಂಡಳಿ ಮತ್ತು ಅವೋಪ ಸಹಯೋಗದೊಂದಿಗೆ ಆರ್ಯವೈಶ್ಯ ಪತಾಕೆಯ ಒಂದು ರಾಜಬೀದಿಯಲ್ಲಿ ತೆಗೆದುಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಗೌರಿಬಿದನೂರು ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಸತ್ಯನಾರಾಯಣರವ್ರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಂದ ಉದ್ಘಾಟನೆ ನಡೆಯುತ್ತದೆ. ಆ ದಿವಸ ತಾವುಗಳೆಲ್ಲರೂ ಬೆಳಗ್ಗೆ ಏಳು ಗಂಟೆಗೆ ತಪ್ಪದೆ ವಾಸವಿ ದೇವಸ್ಥಾನದ ಹತ್ರ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಪ್ರಮುಖ ಬೀದಿಗಳಲ್ಲಿ ಎಂ ಜಿ ಸರ್ಕಲ್ನಿಂದ ಹಿಡಿದು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ರೀತಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಸಮಸ್ತ ಕುಲಬಾಂಧವರಲ್ಲಿ ವಿನಂತಿಸ್ತಾ ಇದ್ದೀನಿ. ಜೈ ವಾಸವಿ, ಜೈ ಭೀಮ್.
ಜೈ ವಾಸವಿ.
ಜೈ ವಾಸವಿ. ನಾನು ರಾಮಮೋಹನ್, ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ನಿರ್ದೇಶಕ. ವಾಸವಿ ಜಯಂತಿಯ ಪ್ರಯುಕ್ತ ನಮ್ಮ ಗೌರಿಬಿದನೂರಿನಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ವಾಸವಿ ಪತಾಕೆಯ ರಾಜಬೀದಿ ಉತ್ಸವಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ ಆವೋಪ ಸಂಘದ ವತಿಯಿಂದ. ಎಲ್ಲ ಕುಲಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಈ ಕಾರ್ಯಕ್ರಮ ಡ್ರೋನ್ ಕ್ಯಾಮ್ರಾ ಮುಖಾಂತರ ಇದನ್ನು ಚಿತ್ರೀಕರಿಸಲಾಗಿ ಎಲ್ಲ ಮಾಧ್ಯಮಗಳಲ್ಲಿ ಪ್ರಸಾರವಾಗುವಂತೆ ಆಗುತ್ತದೆ. ತಾವೆಲ್ಲ ಕುಟುಂಬ ಸಮೇತರಾಗಿ ಈ ಕಾರ್ಯಕ್ರಮ ಬರಬೇಕಾಗಿ ಸವಿನಯ ಪ್ರಾರ್ಥನೆ. ಜೈ ವಾಸವಿ.
ಜೈ ವಾಸವಿ.
ಜೈ ವಾಸವಿ. ವಾಸವಿ ಮಹಿಳಾ ಮಂಡಳಿ ಅಧ್ಯಕ್ಷಿಣಿ ಜ್ಯೋತಿ ವೇಣುಗೋಪಾಲ್, ಗೌರಿಬಿದನೂರು. ಆರು ಐದು ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಆರು ಮುಕ್ಕಾಲು ಗಂಟೆಗೆ ವಾಸವಿ ದೇವಸ್ಥಾನದಿಂದ ಆರ್ಯವೈಶ್ಯ ಪತಾಕೆ ಗೌರಿಬಿದನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ನೂರ ಎರಡು ಮೀಟರ್ ಆರ್ಯವೈಶ್ಯ ಪತಾಕೆಯನ್ನು ಊರಿನ ಪ್ರಮುಖ ರಸ್ತೆಗಳಲ್ಲಿ ಜಾಥವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬ ಆರ್ಯವೈಶ್ಯ ಬಂಧುಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಜೈ ವಾಸವಿ. ವಾಸವಿ.
ಜೈ ವಾಸವಿ. ವಾಸವಿ ಯುವಜನ ಸಂಘದ ಅಧ್ಯಕ್ಷರಾದ ಸಿ ಎಂ ಎಸ್ ರಾಜೇಂದ್ರ ಪ್ರಸಾದ್ ಅವರು ಅವೋಪ ಅವರಿಂದ ಮಂಗಳವಾರ ಆರು ಐದನೇ ತಿಂಗಳು ಇದೇ ಇದೇ ಬರೋ ಮಂಗಳವಾರ ಫ್ಲಾಗಥಾನ್ನ ಮಾಡುತ್ತಾ ಇದ್ದಾರೆ. ಸಮಯ ಬಂದು ಆರು ಮುಕ್ಕಾಲ್ಗೆ ಎಲ್ಲ ನಮ್ಮ ಕುಲ ಬಾಂಧವರು ಇದರಲ್ಲಿ ಭಾಗವಹಿಸಬೇಕೆಂದು ನನ್ನ ಕೋರಿಕೆ. ಸೊ ಎಲ್ಲ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಬರಬೇಕೆಂದು, ಎಲ್ಲರೂ ಬರಬೇಕೆಂದು ನನ್ನ ಸವಿನಯ ಪ್ರಾರ್ಥನೆ ಮಾಡುತ್ತಾ ಜೈ ವಾಸವಿ.
ಜೈ ವಾಸವಿ. ನಾನು ಶ್ವೇತಾ ರಘುನಂದನ್, ಗೌರಿಬಿದನೂರು ವಾಸವಿ ಯುವತಿ ಸಂಘದ ಅಧ್ಯಕ್ಷಿಣಿ.
ಜೈ ವಾಸವಿ. ನಾನು ಲಕ್ಷ್ಮೀ ಲೋಹಿತ್ ಅಂತ, ವಾಸವಿ ಯುವತಿ ಸಂಘದ ಕಾರ್ಯದರ್ಶಿ. ಈ ಬಾರಿ ವಾಸವಿ ಜಯಂತಿಯ ಪ್ರಯುಕ್ತ ಆವೋಪ ಸಂಘದ ವತಿಯಿಂದ ಜಾಥಾವನ್ನು ಏರ್ಪಡಿಸಿಕೊಳ್ಳಲಾಗಿದೆ. ನೂರ ಎರಡು ಗೋತ್ರದ ಪ್ರತೀಕವಾಗಿ ನೂರ ಎರಡು ಮೀಟರ್ ಅಡಿಯ ಧ್ವಜ ಧ್ವಜವನ್ನು ಗೌರಿಬಿದನೂರಿನ ರಾಜಬೀ ಪ್ರಮುಖ ರಾಜಬೀದಿಗಳಲ್ಲಿ ಈ ಜಾಥಾವನ್ನು ಏರ್ಪಡಿಸಿಕೊಳ್ಳ ಏರ್ಪಡಿಸಲಾಗಿದೆ. ವಾಸವಿ ದೇವಸ್ಥಾನದ ಮುಂದೆ ಆರು ಐದು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಆರು ಮೂವತ್ತಕ್ಕೆ ಈ ಕಾರ್ಯಕ್ರಮವು ಆರಂಭವಾಗುತ್ತದೆ. ಈ ಈ ಕಾರ್ಯಕ್ರಮವನ್ನು ವೈ ವೈಶ್ಯ ಸಮುದಾಯದ ಎಲ್ಲ ಅಂಗ ಸಂಸ್ಥೆಗಳು ಸಹ ಸೇರಿ ಆಯೋಜಿಸಲಾಗಿದೆ. ಇದರಲ್ಲಿ ಆರ್ಯವೈಶ್ಯ ಆರ್ಯವೈಶ್ಯ ಕುಲ ಬಾಂಧವರೆಲ್ಲರೂ, ಎಲ್ಲ ವಯೋಮಿತಿಯವರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.
ಜೈ ವಾಸವಿ.
ಇಂಕ.
ಜೈ ವಾಸವಿ. ನಾನು ಅವೋಪ ಸಂಘದ ಗೌರಿಬಿದನೂರು ಶಾಖೆಯ ಅಧ್ಯಕ್ಷರು. ನನ್ನ ಹೆಸರು ಡಾಕ್ಟರ್ ಸುಧೀರ್ ಅಂತ. ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ವಾಸವಿ ಜಯಂತಿಯ ಪ್ರಯುಕ್ತ. ಮಂಗಳವಾರ, ಅಂದರೆ ಒಂದು ದಿನ ಮುಂದೆ ಮುಂದೆ ಮಂಗಳವಾರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಾಸವಿ ಪತಾಕೆಯ ಜಾಥಾ ನಾವು ಎಲ್ಲ ರಾಜಬೀದಿಗಳಲ್ಲಿ ಹೊರಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಕ್ಕೆ dress code white shirt, blue pant, ಇಲ್ಲ ಜೀನ್ಸ್ ಮಕ್ಕಳಿಗೆ, ಗಂಡಸರಿಗೆ ಮಾತ್ರ ಇದು. ಹೆಂಗಸರಿಗೆ ಹಳದಿ ಅಂದ್ರೆ ಯೆಲ್ಲೋ ಕಲರ್ ಡ್ರೆಸ್ ಆದ್ರೂ ಪರವಾಗಿಲ್ಲ, ಇಲ್ಲ ಅಂದ್ರೆ ಸ್ಯಾರಿ ಆದ್ರೂ ಪರವಾಗಿಲ್ಲ. ಇದು ಡ್ರೆಸ್ ಕೋಡು. ಮತ್ತೆ ಎಲ್ಲರಿಗೂ ಟೋಪಿ ಕೊಡ್ತೀವಿ. ನೀವು ಆರು ಮುಕ್ಕಾಲು ಕರೆಕ್ಟಾಗಿ ದೇವಸ್ಥಾನದ ಹತ್ರಕ್ಕೆ ಅಸೆಂಬಲ್ ಆಗಬೇಕಾಗಿ ವಿನಂತಿ. ಈ ಜಾಥಾ ಮಾಡ್ತಾ ಇರೋ ಉದ್ದೇಶ ನೂರ ಎರಡು ಗೋತ್ರದವರು ಆತ್ಮಾರ್ಪಣೆ ಮಾಡಿಕೊಂಡಿರುವ ದಂಪತಿಗಳ ಪ್ರತೀಕವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನೀವೆಲ್ಲರೂ ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ.